ಎಕ್ಸಿಟ್ ಪೋಲ್ ಬರೋಕ್ಕಿಂತ ಮೊದಲು ನಾವು ಮತ್ತು ನಮ್ಮ ನೇತೃತ್ವ, ರಾಷ್ಟ್ರೀಯ ನೇತೃತ್ವ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಪ್ರಚಂಡವಾದಂಥ ಬಹುಮತವನ್ನು ಗಳಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ಎಲ್ಲ ಕಡೆ ನಾವು ವ್ಯಕ್ತಪಡಿಸಿದ್ವಿ. ಈಗ ಎಕ್ಸಿಟ್ ಪೋಲು ಬಂದಿದೆ. ಎಕ್ಸಿಟ್ ಪೋಲ್ದಲ್ಲಿಯೂ ಸಹಿತ ಏನೊಂದು ರಿಸಲ್ಟ್ ಬಂದಿದೆ, ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಬಂದಿದೆ. ಅದರ ಆಧಾರದ ಮೇಲೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ NDA ಎಲ್ಲ ಎಕ್ಸಿಟ್ ಪೋಲ್ಗಳನ್ನು ಒಟ್ಟಾಗಿ ಸೇರಿಸಿ ಸರಾಸರಿ ತೆಗೆದರೂ ಸಹಿತ ಸುಮಾರು 350 360 ಸ್ಥಾನಗಳನ್ನು ಕನಿಷ್ಠ ಪಕ್ಷ ಗಳಿಸ್ತಾ ಇದೆ. ಆದರೆ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, NDA 400 ಅಂತೇನು ಮೋದಿಯವರು ಕಾಲ್ ಕೊಟ್ಟಿದ್ದರು, ಅದರ ಸಮೀಪ ಇಲ್ಲ, ಅದನ್ನು ಪಾರ್ ಮಾಡಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDA ಮುಂದಕ್ಕೆ ಹೋಗ್ತದೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಕಾಂಗ್ರೆಸ್ ಪಾರ್ಟಿ ಶುರುವಾತ್ನಿಂದ ಅದು ಒಂದು ನಕಾರಾತ್ಮಕ ಧೋರಣೆಯನ್ನು ಅನುಸರಿಸಿತ್ತು. ಅವರು ರಾಷ್ಟ್ರೀಯ ಮಟ್ಟದ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆ ಅಂದರೆ ಪ್ರಧಾನಮಂತ್ರಿಗಳನ್ನು ಭಾರತದ ಸರ್ಕಾರವನ್ನು ಆರಿಸೋ ಚುನಾವಣೆ. ಆದರೆ ಇವರೆಲ್ಲರೂ ಸಹಿತ ಪ್ರತಿ ಹಂತದಲ್ಲಿ ಸ್ಥಳೀಯವಾದಂಥ ವಿಷಯಗಳನ್ನು ತೆಗೆದು ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾವು ಫ್ರೀ ಕೊಟ್ಟಿದ್ದೇವೆ, ನಾವು ಭಾಗ್ಯ ಕೊಟ್ಟಿದ್ದೇವೆ ಅಂಥೇಳಿ ಅದನ್ನೆಲ್ಲ ಜನ ಅತ್ಯಂತ ಸ್ಪಷ್ಟವಾಗಿ ತಿರಸ್ಕರಿಸಿ, ನಿರಾಕರಿಸಿ ದೇಶದ ಹಿತದೃಷ್ಟಿಯಿಂದ, ದೇಶದ ಸುಭದ್ರತೆ, ದೇಶದ ರಕ್ಷಣೆ ಮತ್ತು ಬಡವರ ಹಿತದ ದೃಷ್ಟಿಯಿಂದ ಬಡ ಜನ ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ ಮತವನ್ನು ಹಾಕಿದ್ದಾರೆ.
ಸರ್, ಈಗ ಸಭೆ ಏನು ಎಕ್ಸಿಟ್ ಪೋಲ್ ಬಂತಲ್ಲ ಸರ್, ಅದಾದ ನಂತರ NDA ಇದು ಸಭೆ ಮಾಡ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮನೆಯಲ್ಲಿ ಇಂಡಿಯಾ ಕೂಟ ಒಕ್ಕೂಟ ಸಭೆ ಮಾಡಿದೆ. ಅಂದ್ರೆ ನಮಗೆ ಮತ್ತಷ್ಟು ವಿಶ್ವಾಸ ಬಂದಿದೆ, ಕಾಂಗ್ರೆಸ್ ಹೆಚ್ಚು ಸೀಟ್ ಗೆಲ್ತ ಅಂತ ಹೇಳಿ.
ಇಲ್ಲ, ಅವರು ಮೊದಲಿಂದನೂ ವಿಶ್ವಾಸ ಇದೆ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಅವ್ರ ವಿಶ್ವಾಸದ ಹಣೆ ಬರ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ನಾಳೆ ರಿಸಲ್ಟ್ ಬಂದ್ಮೇಲೆ ಇನ್ನೂ ನಿಚ್ಚಳವಾಗಿ ಗೊತ್ತಾಗ್ತದೆ. ನರೇಂದ್ರ ಮೋದಿ ಅವರ ನೇತೃತ್ವ ವರ್ಸಸ್ ರಾಹುಲ್ ಗಾಂಧಿ ನೇತೃತ್ವ ಮಾಡಕ್ಕೆ ಹೋಗಿದ್ದಾರೆ. ಜನ ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಅಧಿಕೃತವಾಗಿ ರಿಸಲ್ಟ್ ಹೊರಗೆ ಬರ್ತದೆ.
ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಅಧಿಕಾರ ಬಂದ ತಕ್ಷಣ ನಾವು 8,500 ರೂಪಾಯಿ ಟಕ ಟಕ ಬ್ಯಾಂಕಿಗೆ ಹಾಕ್ತೀವಿ ಅಂತ ಹೇಳ್ತಾರೆ.
ಆ ಟಕಾಟಕ್ಕಿಗೆ ಅವ್ರು ಟಕಾಟಕ್ಕಾಗಿ ವಿರೋಧ ಪಕ್ಷ ಆಗಲಿ ಅವರು ಸಾಕು.
ಅಂದ್ರೆ ವಿರೋಧ ಪಕ್ಷ ಕೊಂಡಾಕ್ಬೇಕು.
ನನ್ನ ಪ್ರಕಾರ ಅವ್ರ ಅಧಿಕೃತ ವಿರೋಧ ಪಕ್ಷ ಆಗೋದು ನನಗೆ ಸಂಶಯ ಇದೆ.
ಅಧಿಕೃತವಾಗಿ
ಸರ್, ಈಗ ರಾಜ್ಯದಲ್ಲಿ ಎಷ್ಟು ಸ್ಥಾನ ಗೆಲ್ಲಬಹುದು?
ರಾಜ್ಯದಲ್ಲಿ ನಾವು ಕಳೆದ ಬಾರಿ 25 ಸ್ಥಾನ ಗೆದ್ದಿದ್ವಿ, 25 ಸ್ಥಾನ ಗೆಲ್ತೀವಿ ಪುನಃ.
ಇಲ್ಲ
NDA
NDA.
ಅಂದ್ರೆ ವಿಶ್ವಾಸ ಇದೆ, ಅಂದ್ರೆ ಜನರು ಒಪ್ಕೊಂಡಿದ್ದಾರೆ ಸರ್.
ಜನ ನರೇಂದ್ರ ಮೋದಿ ನೇತೃತ್ವವನ್ನು ಒಪ್ಕೊಂಡಿದ್ದಾರೆ.
ಗ್ಯಾರಂಟಿ.
ಗ್ಯಾರಂಟಿಯನ್ನ ಜನ ನಂಬಲಿಲ್ಲ ಅಂತ ಹೇಳಿ.
ಗ್ಯಾರಂಟಿ ಬೋಗಸ್ ಗ್ಯಾರಂಟಿ ಇದು ಜನಕ್ಕೂ ಗೊತ್ತಿದೆ. ಇದು ಇಲೆಕ್ಷನ್ ಮುಗಿದ ತನಕ ಗ್ಯಾರಂಟಿ, ಆಮೇಲಿಂದ ಸರ್ಕಾರದ ಗ್ಯಾರಂಟಿನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.